ಟ್ರ್ಯಾಕ್ಟರ್ ಟೇಪ್ನ ಸೌಂಡ್ನಿಂದ ಅನಾಹುತಗಳು, ಕಣ್ಮುಚ್ಚಿ ಕುಳಿತಿರುವ ಇಲಾಖೆಗಳು. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕು ಸೇರಿದಂತೆ ಬೆಳಗಾವಿ ಜಿಲ್ಲೆಯ ಎಲ್ಲ ಹದಿನೈದು ತಾಲೂಕುಗಳಲ್ಲಿ ಟ್ರ್ಯಾಕ್ಟರ್ ಚಾಲಕರು ಟೇಪ್ನಲ್ಲಿ ಜೋರಾದ ಸೌಂಡ್ ಇಟ್ಟು ಹಾಡುಗಳನ್ನು ಹಾಕುವುದರಿಂದ ಸಾರ್ವಜನಿಕರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿದೆ ಎಂದು ಶ್ರೀನಿವಾಸಗೌಡ ಪಾಟೀಲ್ ಆಕ್ರೋಶ ವ್ಯಕ್ತಪಡಿಸಿದರು. ಸಾರ್ವಜನಿಕ ಸ್ಥಳಗಳಲ್ಲಿ ವಾಹನಗಳಲ್ಲಿ ಜೋರಾದ ಸೌಂಡ್ನಲ್ಲಿ ಹಾಡುಗಳನ್ನು ಹಾಕುವಂತಹ ಚಾಲಕರ ವಿರುದ್ಧ ಕಠಿಣ ಕ್ರಮ ಜರುಗಿಸಲು ಆಗ್ರಹಿಸಿ ಸಾಮಾಜಿಕ ಹೋರಾಟಗಾರ ಶ್ರೀನಿವಾಸಗೌಡ ಪಾಟೀಲ್ ಅವರು ಇದೇ ಡಿಸೆಂಬರ್ ಇಪ್ಪತ್ತ್ ಮೂರರಿಂದ ಪಟ್ಟಣದ ತಹಶೀಲ್ದಾರ್ ಕಚೇರಿ ಪಕ್ಕದಲ್ಲಿರುವ ಎಆರ್ಟಿಒ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಉಪವಾಸ ಸತ್ಯಾಗ್ರಹವನ್ನು ಆರಂಭಿಸಿದ್ದಾರೆ. ಈ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಇತ್ತೀಚೆಗೆ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಸೇರಿ ಎಲ್ಲ ತಾಲೂಕುಗಳಲ್ಲಿ ಟ್ರ್ಯಾಕ್ಟರ್ ಚಾಲಕರು ರಸ್ತೆಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಜೋರಾದ ಸೌಂಡ್ನಲ್ಲಿ ಹಾಡು ಹಾಕಿ ಸಾರ್ವಜನಿಕರಿಗೆ ನೀಡುತ್ತಿರುವ ತೊಂದರೆಗಳು ಮಿತಿ ಮೀರುತ್ತಿವೆ. ಕಾನೂನು ಬಾಹಿರವಾಗಿ ಅಳವಡಿಸಿರುವ ಟ್ರ್ಯಾಕ್ಟರ್ ವಾಹನಗಳಲ್ಲಿ ದೊಡ್ಡ ದೊಡ್ಡ ಧ್ವನಿವರ್ಧಕಗಳ ಶಬ್ದ ಮಾಲಿನ್ಯದಿಂದ ಸಾರ್ವಜನಿಕರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿ ಸಾರ್ವಜನಿಕ ಸ್ಥಳಗಳಲ್ಲಿ ಶಾಂತಿ ಭಂಗ ಹೆಚ್ಚಾಗುತ್ತಿದೆ. ಇದರ ಜೊತೆಗೆ ರಸ್ತೆ ಪಕ್ಕಗಳಲ್ಲಿರುವ ಶಾಲಾ ಕಾಲೇಜು, ಆಸ್ಪತ್ರೆಗಳು ಇರುವುದರಿಂದ ಈ ಟ್ರ್ಯಾಕ್ಟರ್ ಚಾಲಕರ ಧ್ವನಿವರ್ಧಕಗಳ ಶಬ್ದ ಮಾಲಿನ್ಯದಿಂದ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದಲ್ಲಿ ಮತ್ತು ಆಸ್ಪತ್ರೆಯಲ್ಲಿರುವ ರೋಗಿಗಳಿಗೆ ತೊಂದರೆಯಾಗುತ್ತಿದೆ. ಚಿಕ್ಕ ಮಕ್ಕಳು, ಮಹಿಳೆಯರು, ಗರ್ಭಿಣಿಯರು, ವೃದ್ಧರು ರಸ್ತೆಯಲ್ಲಿ ಅಲೆದಾಡುವುದೇ ಕಷ್ಟವಾಗಿದೆ. ಸಾರ್ವಜನಿಕರಿಗೆ ಈ ರೀತಿ ಹಲವಾರು ತೊಂದರೆಗಳು ಆಗುತ್ತಿರುವುದರಿಂದ ಇದರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ನಾವು ಕಳೆದ ತಿಂಗಳು ದೂರು ಸಲ್ಲಿಸಿದರೂ ಕೂಡ ಬೆಳಗಾವಿ ಜಂಟಿ ಸಾರಿಗೆ ಆಯುಕ್ತರು ಹಾಗೂ ರಾಮದುರ್ಗ ಆರ್ಟಿಒ ಅವರು ಈವರೆಗೂ ಸೂಕ್ತ ಕ್ರಮ ಕೈಗೊಳ್ಳದೆ ಘೋರ ಕರ್ತವ್ಯ ನಿರ್ಲಕ್ಷ್ಯ ವಹಿಸಿರುತ್ತಾರೆ. ಆದ್ದರಿಂದ ಸಾರ್ವಜನಿಕ ಸ್ಥಳಗಳಲ್ಲಿ ಜೋರಾಗಿ ಸೌಂಡ್ನಲ್ಲಿ ಹಾಡುಗಳನ್ನು ಹಾಕಿ ಶಾಂತಿಭಂಗ ಮತ್ತು ಶಬ್ದ ಮಾಲಿನ್ಯ ಮಾಡುತ್ತಿರುವ ವಾಹನಗಳ ಮೇಲೆ ಹೆಚ್ಚಿನ ದಂಡ ಹಾಕುವ ಜೊತೆಗೆ ಕ್ರಿಮಿನಲ್ ಮೊಕದ್ದಮೆ ಹೂಡಬೇಕು. ಈ ಕುರಿತು ಈಗಾಗಲೇ ಮನವಿ ಸಲ್ಲಿಸಿದರೂ ಕೂಡ ಸೂಕ್ತ ಕ್ರಮ ಕೈಗೊಳ್ಳದೆ ಕರ್ತವ್ಯ ನಿರ್ಲಕ್ಷ್ಯ ವಹಿಸಿದ ರಾಮದುರ್ಗ ಎಆರ್ಟಿಒ ಬಸವರಾಜ್ ಬಾಗಲ್ ಅವರನ್ನು ವಜಾಗೊಳಿಸಿ ಅವರ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿ ನಾವು ಅನಿರ್ದಿಷ್ಟಾವಧಿ ಅಹೋರಾತ್ರಿ ಉಪವಾಸ ಸತ್ಯಾಗ್ರಹವನ್ನು ನಡೆಸುತ್ತಿದ್ದೇವೆ ಮತ್ತು ಸಾರಿಗೆ ಇಲಾಖೆ ಅಧಿಕಾರಿಗಳು ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವವರೆಗೂ ನಮ್ಮ ಸತ್ಯಾಗ್ರಹ ಮುಂದುವರೆಯಲಿದೆ ಎಂದು ಹೇಳಿದರು. ವರದಿ ಅಫ್ಸರ್ ಮುಲ್ಲಾ, ರಾಮದುರ್ಗ.
ಸರ್, ಇದು ಬೆಳಗಾವಿ ಜಿಲ್ಲಾದ್ಯಂತ ಹದಿನೈದು ತಾಲೂಕು ವ್ಯಾಪ್ತಿಯಲ್ಲಿ ಆರು ಆರ್ ಟಿ ಒ ಕಚೇರಿಗಳು ಬರ್ತಾವು. ಇವ್ರ ವ್ಯಾಪ್ತಿ ಒಳಗೆ ಕಾನೂನು ಬಾಹಿರವಾಗಿ ಟ್ರ್ಯಾಕ್ಟರ್ಗಳಲ್ಲಿ, ಇತರೆ ವಾಹನಗಳಲ್ಲಿ ಧ್ವನಿವರ್ಧಕಗಳನ್ನು ಅಳವಡಿಸಿದ್ದಾರೆ. ಅದು ಶಬ್ದ ಮಾಲಿನ್ಯ ಅಡಿ ಒಳಗೆ ಬರ್ತೈತಿ. ಈ A R T O R T ಅಧಿಕಾರಿಗಳು ಈಗಾಗಲೇ ಇವನ್ನ ತೆರವುಗೊಳಿಸೋ ಕ್ರಮ ಕೈಗೊಳ್ಳಬೇಕಾಗಿತ್ತು. ಅದು ಕೂಡಿಸ್ಲಿಕ್ಕೆ ಅನುಮತಿನೇ ಇಲ್ಲ. ಯಾಕಂದ್ರೆ ಶಬ್ದ ಮಾಲಿನ್ಯ ನಿಯಮಗಳು ಎರಡು ಸಾವಿರ ಪ್ರಕಾರ ಅನುಮತಿ ಇಲ್ಲದ ಯಾವುದೇ ಧ್ವನಿವರ್ಧಕಗಳನ್ನು ಹಚ್ಚುವ ಹಾಗಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಕೂಡ ಇದೆ, ಮೋಟಾರ್ ವಾಹನಗಳ ಕಾಯ್ದೆ ಕೂಡ ಇದೆ. ಇವನು ಎಲ್ಲಗಳನ್ನು ಉಲ್ಲಂಘನೆ ಮಾಡಿ ಸಾರ್ವಜನಿಕ ನೆಮ್ಮದಿಯನ್ನು ಹಾಳು ಮಾಡ್ತಾ ಇದ್ದಾರೆ. ಶಾಂತಿ ಭಂಗ ಆಗ್ತಿದೆ, ವಿದ್ಯಾರ್ಥಿಗಳಿಗೆ ಕಿರುಕುಳ ಆಗ್ತಿದೆ, ಹಿರಿಯ ನಾಗರಿಕರಿಗೆ, ಗರ್ಭಿಣಿ ಸ್ತ್ರೀಯರಿಗೆ ಇದು ಅಪಾಯಕಾರಿ, ಒಂದು ಜೀವನ ಬದುಕು ಹಕ್ಕಿಗೆ ಕಷ್ಟ ಆಗ್ತಿದೆ ಇಂದ. ಅದಕ್ಕೆ ಇವನು ತಕ್ಷಣ ಇವನು ಎಲ್ಲ ಕ್ರಮಗೊಳಿಸಬೇಕಾಗಿತ್ತು. ಆದ್ರೆ ಇಲ್ಲಿವರೆಗೂ ಆರ್ ಟಿ ಒ ಮತ್ತು A R A R T O ಅಧಿಕಾರಿಗಳು ಬೆಳಗಾವಿ ಜಿಲ್ಲೆಯಾದ್ಯಂತ ಯಾವುದೇ ಕ್ರಮ ಇಲ್ಲಿವರೆಗೂ ತಗೊಂಡಿಲ್ಲ ಇವರು. ಮತ್ತು ಇವು ಈಗಾಗಲೇ ಪರಿಸರ ರಕ್ಷಣಾ ಕಾಯ್ದೆ ಅನ್ವಯ ಸುಮಾರು ಒಂದು ಲಕ್ಷ ರೂಪಾಯಿವರೆಗೂ ದಂಡ ವಿಧಿಸಕ್ಕೆ ಇದೆ ಇವರಿಗೆ, ಐದು ವರ್ಷ ಜೈಲು ಶಿಕ್ಷೆ ಇದೆ. ಇವು ಎಲ್ಲ ಕ್ರಮ ಆದರೂ ಕೂಡ ಭಯದಿಂದ ಇವನು ಅಪರಾಧಗಳು ಆಗೋದಿಲ್ಲ. ಅದಕ್ಕೆ ಇವ್ರು ಇಲ್ಲಿವರೆಗೂ ಇವನು ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಇವನು ಸೆಕ್ಷನ್ಗಳನ್ನು ಆರ್ ಟಿ ಒ ಅಧಿಕಾರಿಗಳು. ಹೀಗಾಗಿ ಅಪರಾಧಗಳು ಹೆಚ್ಚಾಗತ್ತಾವ, ಧ್ವನಿವರ್ಧಕಗಳು ನಿಷೇಧ ಆಗ್ತಾ ಇಲ್ಲ, ಶಬ್ದ ಮಾಲಿನ್ಯ ಕಡಿಮೆ ಆಗ್ತಾ ಇಲ್ಲ. ಅದಕ್ಕೆ ಈ ಏನು ಕರ್ತವ್ಯ ಲೋಪಿಸಿದಂಥ ಈ ಭ್ರಷ್ಟ ಆರ್ ಟಿ ಒ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು. ಈಗಾಗಲೇ ಅಪರ ಆಯುಕ್ತರು ಧಾರವಾಡ ಅವರು ಕೆ ಟಿ ಹಾಲ್ಸ್ವಾಮಿ ಅವರು ಡೈರೆಕ್ಷನ್ ಕೊಟ್ಟಿದ್ದಾರೆ ಜಂಟಿ ಸಾರಿಗೆ ಆಯುಕ್ತರು ಬೆಳಗಾವಿ ಸಿದ್ದಪ್ಪ ಕಲ್ಲೂರ್ ಅವರಿಗೆ. ಈ ಸಿದ್ದಪ್ಪ ಕಲ್ಲೂರ್ ಅವರು ತಕ್ಷಣ ಅಲ್ಲಿ ಏನೈತಿ ಕ ರಾಮದುರ್ಗ ಎ ಆರ್ ಟಿ ಒ ಕಚೇರಿ ಭೇಟಿ ಕೊಟ್ಟು ಕ್ರಮ ಕೈಗೊಳ್ಳಬೇಕಾಗಿ ವರದಿ ಕೊಡ್ಬೇಕಂತ ಆದೇಶ ಮಾಡಿದಾರೆ. ಆದ್ರೆ ಜಂಟಿ ಸಾರಿಗೆ ಆಯುಕ್ತರು ಸಿದ್ದಪ್ಪ ಕಲ್ಲೂರ್ ಅವರು ಇಲ್ಲಿವರೆಗೂ ಯಾವುದೇ ಕ್ರಮ ಕೈಗೊಳ್ಳಲಾರ್ದ ಈ ಭ್ರಷ್ಟ ಆರ್ ಟಿ ಒ ಅಧಿಕಾರಿ ರಾಮದೂರ್ ಅವ್ರನ್ನ ರಕ್ಷಣೆ ಮಾಡಿದಾರೆ ಅಂತ ಇದ್ರಾಗಿಂತ ಸ್ಪಷ್ಟ ಆಗಾಕತ್ತೈತಿ.
ಶಾಮಿಲ.
ಯಾಕಂತ ಶಾಮೀಲಾಗಿದಾರ. ಯಾಕಂತಂದ್ರೆ ಎರಡು ತಿಂಗಳು ಆದರೂ ಕೂಡ ಇಲ್ಲಿವರೆಗೂ ಕ್ರಮ ಕೈಗೊಂಡಿಲ್ಲ ಇವರು. ನಾವು ಉಪವಾಸ ಕುಂತಿದ್ವಿ, ಬೀದಿ ಒಳಗೆ ಕುಂಡ್ರಂಗ್ ಮಾಡಿದಾರೆ ನಾವು ಸಾರ್ವಜನಿಕರನ್ನ. ಇವರು ಸರ್ಕಾರ ಸಂಬಳ ಕೊಟ್ಟ ಕೆಲಸ ಮಾಡಕ್ ಹಚ್ಚಿದೆ ಇವ್ರನ್ನ. ಇವರ ಕಾನೂನು ಉಲ್ಲಂಘನೆ ಮಾಡಿದಾರೆ. ಇದು ಸರ್ಕಾರಿ ಕಚೇರಿ ಇದೆ, ಕಾನೂನು ಅನ್ವಯ ನಡ್ಕೋಬೇಕಾಗಿತ್ತು. ಯಾಕಂದ್ರೆ ಶಿಕ್ಷ ಇಡೀ ರಾಮದುರ್ಗ ತಾಲೂಕದಂತ ಅಷ್ಟೇ ಅಲ್ಲದೆ ಇಡೀ ಬೆಳಗಾವಿ ಜಿಲ್ಲೆದಂತ ಶಿಕ್ಷಣ ಇಲಾಖೆಗೆ ಬಹಳ ಒಂದು ಸವಾಲಾಗಿದೆ ಇದು. ಮಕ್ಕಳಿಗೆ ಶಿಕ್ಷಣ ಕೊಡಬೇಕಾದ್ರೆ ಏಕಾಗ್ರತೆಗೆ ಭಂಗ ಆಗ್ತಾ ಇದೆ. ಅದಕ್ಕೆ ಇವರು ಎಲ್ಲ ಆರ್ ಟಿ ಒ ಅಧಿಕಾರಿಗಳು ಬೆಲ್ಲ ಎಲ್ಲರನ್ನೂ ಕರ್ತವ್ಯ ಲೋಪಿಸಿದವ್ರನ್ನು ಶಿಸ್ತು ಕ್ರಮ ಆಗ್ಬೇಕು.
ಸರ್ಕಾರಕ್ಕೆ ಏನಾರು ಪತ್ರ,
ರಾಮದುರ್ಗ ಎ ಆರ್ ಟಿ ಅವ್ರನ್ನ ಸಸ್ಪೆಂಡ್ ಮಾಡಲೇಬೇಕು ಇವರು.
ಸಾರಿಗೆ ಮಂತ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಈಗ ನೆಕ್ಸ್ಟ್ ಸಾರಿಗೆ ಮಂತ್ರಿ ಅವ್ರಿಗೆ ಅಂತಂದ್ರೆ ರಾಜ್ಯಾದ್ಯಂತ ನಾವು ಈ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿದ್ವಿ ಎಲ್ಲ ರಾಜ್ಯದ ಹೋರಾಟಗಾರರು. ಇದು ರಾ ಸಾರ್ವಜನಿಕ ಹಿತಾಸಕ್ತಿ ಪಿ I L ಹಾಕ್ಬೇಕಂತ ನಾವು ಈಗಾಗಲೇ ಯೋಚನೆ ಮಾಡಿದೆವು. ಇಡೀ ಸರ್ಕಾರದ ವಿರುದ್ಧ ರಾಜ್ಯಾದ್ಯಂತ ತಕ್ಷಣ ಶಬ್ದ ಮಾಲಿನ್ಯ ಹೊರಸೂಸುವಂತ ಟ್ರ್ಯಾಕ್ಟರ್ಗಳಲ್ಲಿ ಇರ್ತಕ್ಕ ಅಳವಡಿಸಿದಂಥ ತೆರವುಗೊಳಿಸಬೇಕು. ಸಾರಿಗೆ ಮಂತ್ರಿಯರು ಈಗಿಂದ ಈಗ ಇದನ್ನ ರಾಜ್ಯವ್ಯಾಪ್ತಿ ಕಿತ್ತು ಹಾಕಬೇಕು. ಒಂದು ವೇಳೆ ಇದನ್ನ ಎಲ್ಲರೂ ವಿಳಂಬಿಸಿದ್ರೆ ನಾವು ಹೈಕೋರ್ಟಿಗೆ ಸಾರ್ವಜನಿಕ ಹಿತಾಸಕ್ತಿ ಸಲ್ಲಿಸ್ತೀವಿ ಮತ್ತು ಜಿಲ್ಲಾ ಜಿಲ್ಲಾದ್ಯಂತನೂ ಹೋರಾಟ ಮಾಡ್ತೀವಿ ಅಂತ ನಾನು ಹೇಳ್ತೀನಿ.